ಪ್ರತಿದಿನ ದೇವರ ವಾಕ್ಯ.
1 ಸಮುವೇಲನು 15ನೇ ಅಧ್ಯಾಯ 13 ಹಾಗೂ 14ನೆಯ ವಾಕ್ಯಗಳು. ಸೌಲನು ಅವನನ್ನು ಕಂಡು, ಯೆಹೋವನು ನಿನ್ನನ್ನು ಆಶೀರ್ವದಿಸಲಿ, ನಾನು ಆತನ ಅಪ್ಪಣೆಯನ್ನು ನೆರವೇರಿಸಿದೆನು ಅಂದನು. ಅದಕ್ಕೆ ಸಮುವೇಲನು, ಹಾಗಿದ್ದರೆ ಇದೇನು? ಕುರಿಗಳ ಕೂಗು ನನ್ನ ಕಿವಿಗೆ ಬೀಳುತ್ತದೆ, ದನಗಳ ಶಬ್ದವು ನನಗೆ ಕೇಳಿಸುತ್ತದೆ. ಈ ವಾಕ್ಯದಲ್ಲಿ ಸೌಲನು ಅಮಲೇಕ್ಯರಿಗೆ ವಿರೋಧವಾಗಿ ಯುದ್ಧಕ್ಕೆ ಹೊರಟಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಸೌಲನಿಗೆ, ನೀನು ಅಮಲೇಕ್ಯರನ್ನು ಪೂರ್ಣವಾಗಿ ನಾಶ ಮಾಡಬೇಕು, ಅವರಲ್ಲಿರುವಂಥ ಗಂಡಸರು, ಹೆಂಗಸರು, ಮಕ್ಕಳು, ಎಲ್ಲ ಪಶುಗಳು ಪೂರ್ಣವಾಗಿ ನಾಶವಾಗಬೇಕು ಎಂಬುದಾಗಿ ಹೇಳಿ ಕಳುಹಿಸಿದಾಗ ಸೌಲನಾದರೂ ತನ್ನ ಸೈನ್ಯ ಸಮೇತವಾಗಿ ಅಲ್ಲಿ ಹೋಗಿ ಯುದ್ಧವನ್ನ ಮಾಡಿ ಪ್ರಯೋಜನವಿಲ್ಲದಂಥ ಹೀನವಾದಂಥ ಸ್ಥಿತಿಯಲ್ಲಿದ್ದವುಗಳನ್ನು ಮಾತ್ರ ನಾಶ ಮಾಡಿ ಉತ್ತಮವಾದಂಥ ಕೊಬ್ಬಿದ ಕುರಿಗಳನ್ನು, ದನಗಳನ್ನು, ಶ್ರೇಷ್ಠವಾದ ವಸ್ತುಗಳನ್ನು ಉಳಿಸಿ ಅವನು ಹಾಗೆಯೇ ತಂದನು. ಅದರ ನಂತರ ದೇವರ ಪ್ರವಾದಿಯಾದಂಥ ಸಮುವೇಲನನ್ನ ಅವನು ಸಂಧಿಸಿದಾಗ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಯೆಹೋವನು ನಿನ್ನನ್ನು ಆಶೀರ್ವದಿಸಲಿ, ನಾನು ಆತನ ಅಪ್ಪಣೆಯನ್ನು ನೆರವೇರಿಸಿದೆನು ಎಂಬುದಾಗಿ. ಆದರೆ ಸೌಲನು ನಿಜಕ್ಕೂ ಕೂಡ ದೇವರ ಅಪ್ಪಣೆಯನ್ನ ನೆರವೇರಿಸದೆ ದೇವರ ಅಪ್ಪಣೆಯನ್ನ ಹೊಂದಿದವನಾಗಿದ್ದರೂ ಕೂಡ ತಾನು ಬಯಸಿದ್ದನ್ನೇ ಮಾಡಿ ಶ್ರೇಷ್ಠವಾದವುಗಳನ್ನು ಉಳಿಸಿಕೊಂಡು ಬಂದು, ಅಷ್ಟೇ ಅಲ್ಲ, ಅಮಲೇಕ್ಯರ ಅರಸನನ್ನು ಕೂಡ ಜೀವಂತವಾಗಿಯೇ ಬಂಧಿಸಿ ತಂದಿದ್ದನು. ಇದೆಲ್ಲವನ್ನು ನೋಡುವಾಗ ದೇವರ ಹೃದಯಕ್ಕೆ ದುಃಖ ಉಂಟಾಗಿ ಸೌಲನನ್ನು ಅರಸುತನದಿಂದ ತಳ್ಳಿ ಹಾಕುವಂತೆ, ಅವನನ್ನು ನಾಶನಕ್ಕೆ ದಬ್ಬುವಂತೆ ಅರಸುತನವನ್ನ ದಾವೀದನಿಗೆ ಕೊಟ್ಟು ಅವನ ಮೂಲಕವಾಗಿ ತನ್ನ ಉದ್ದೇಶಗಳನ್ನು ನೆರವೇರಿಸುವಂತೆ ವಿಷಯಗಳನ್ನ ಬದಲಾಯಿಸಿದರು. ಅಂದ್ರೆ ಎರಡು ರೀತಿಯಂತ ಪಾಪಗಳಿದೆ. ಒಂದು, ದೇವರ ಮಾತಿಗೆ, ದೇವರ ಆಜ್ಞೆಗಳಿಗೆ ವಿಧೇಯರಾಗದೆ ನಮ್ಮ ಆಶಾಪಾಶಗಳಿಗೆ, ನಮ್ಮ ಇಚ್ಛೆಗಳಿಗೆ ಒಳಗಾಗಿ ಪಾಪಗಳಲ್ಲಿ ಬೀಳುವಂಥದ್ದು. ಆ ರೀತಿಯಂತ ಪಾಪಗಳಿಗೆ ಕೆಲವೊಮ್ಮೆ ಕ್ಷಮಾಪಣೆ ಇದೆ. ಆದರೆ ಸೌಲನು ಮಾಡಿದಂಥ ಪಾಪವಾದರೂ ದೇವರು ಹೇಳಿದ್ದನ್ನೆಲ್ಲ ನಾನು ಮಾಡುತ್ತಾ ಇದ್ದೇನೆ, ದೇವರು ಹೇಳಿದ ಹಾಗೆ ಮಾಡುತ್ತಾ ಇದ್ದೇನೆಂಬುದಾಗಿ ಹೇಳುವಂಥದ್ದು. ಆದರೆ ಅದನ್ನ ಮಾಡದೆ ಸ್ವಂತ ಆಲೋಚನೆಯ ಪ್ರಕಾರವಾಗಿ ತನಗೆ ತೋಚಿದಂತೆ ಕಾರ್ಯಗಳನ್ನ ಮಾಡುವಂಥದ್ದು. ಆದರೆ ಹೇಳಿಕೊಳ್ಳುವಂಥದ್ದಾದರೂ ನಾನು ದೇವರ ಚಿತ್ತವನ್ನ, ಆತನ ಅಪ್ಪಣೆಯನ್ನ ನೆರವೇರಿಸಿದ್ದೇನೆ ಎಂಬುದಾಗಿ. ಇಂತಹ ಕಪಟತನವು ದೇವರಿಗೆ ಅಸಹ್ಯ. ಈ ದಿವಸಗಳಲ್ಲಿ ಅನೇಕ ದೇವಜನರು, ಅನೇಕ ಸೇವಕರು ಇಂತಹ ಪಾಪದಲ್ಲಿಯೇ ಬಿದ್ದಿರುವಂಥದ್ದು ನೋಡುವಾಗ ದೇವರು ಹೇಳಿದ್ದಾರೆ, ದೇವರೇ ಅಪ್ಪಣೆ ಕೊಟ್ಟಿದ್ದಾರೆ ಎಂಬುದಾಗಿ ಕಾರ್ಯಗಳನ್ನ ಮಾಡುತ್ತಾರೆ. ಆದರೆ ದೇವರು ಹೇಳಿದಂತೆ, ದೇವರು ಆಗ್ರಹಿಸುವಂತೆ ಯಾವುದನ್ನು ಮಾಡುವುದಿಲ್ಲ. ಸ್ವಲ್ಪ ದೇವರ ಯೋಚನೆ ಆಗಿದ್ದರೆ ಮಿಕ್ಕದೆಲ್ಲವೂ ಇವರದೇ ಯೋಚನೆ, ಇವರದೇ ಕಾರ್ಯಗಳು. ದೇವರ ಹೆಸರನ್ನು ಹೇಳಿಕೊಂಡು ಎಲ್ಲವನ್ನು ಮಾಡುವುದು, ಇಷ್ಟ ಬಂದ ಹಾಗೆ ಸ್ವಾರ್ಥಕ್ಕೋಸ್ಕರ ಕಾರ್ಯಗಳನ್ನು ಮಾಡುತ್ತಾ ಕಪಟಿಗಳಾಗಿ ಜೀವಿಸುತ್ತಾ ಇರುವಂಥವರು ಅನೇಕರು. ಅಂಥವರ ವಿಷಯವಾಗಿ ದೇವರು ದುಃಖ ಪಡುತ್ತಾನೆ. ಅಂಥವರನ್ನ ದೇವರು ಶಿಕ್ಷಿಸುವುದಕ್ಕೂ ದಂಡಿಸುವುದಕ್ಕೂ ಅವರನ್ನ ತಿರಸ್ಕರಿಸಿ ನಾಶನಕ್ಕೆ ಒಪ್ಪಿಸುವುದಕ್ಕೂ ಸಿದ್ಧವಾಗಿದ್ದಾನೆ. ಆದ್ದರಿಂದ ಮನ ತಿರುಗುವಂಥದ್ದು ಬಹಳ ಮುಖ್ಯ. ಸೌಲನಂಥ ಪಾಪಗಳಲ್ಲಿ ಬಿದ್ದಿರುವಂಥ ಪ್ರತಿಯೊಬ್ಬೊಬ್ಬರೂ ಕೂಡ ಈ ದಿವಸಗಳಲ್ಲಿ ಮನ ತಿರುಗದೆ ಹೋದರೆ ನಾಶನವು ಅವರ ಹಿಂದೆಯೇ ಇದೆ, ಅದು ಬೇಗನೆ ಅವರನ್ನ ನುಂಗಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಗೆ ಇಷ್ಟವಿಲ್ಲದೆ ಇರುವಂತಹ ಪಾಪಗಳಲ್ಲಿ ಒಳಗಾಗುವಂತಹ ವಿಷಯಗಳನ್ನ ತೆಗೆದು ಬೀಸಾಡಿ, ಅದೇ ಸಮಯದಲ್ಲಿ ಅದಕ್ಕಿಂತಲೂ ಹೀನಾಯವಾದ, ಅಂದರೆ ದೇವರು ಹೇಳಿದ್ದಾರೆಂಬುದಾಗಿ ಹೇಳಿಕೊಂಡು ಮನಸ್ಸಿಗೆ ಬಂದ ಹಾಗೆ ಕಾರ್ಯಗಳನ್ನ ಮಾಡುವಂತ ದುಷ್ಟತನದಿಂದ, ಕಪಟತನದಿಂದ ಜೀವಿತವನ್ನ ಪ್ರತ್ಯೇಕಿಸಿಕೊಂಡು ದೇವರ ಮುಂದೆ ಸರಿಯಾಗಿ ಸಮರ್ಪಿಸಿ ಕಪಟತನಗಳನ್ನ, ವಂಚನೆಗಳನ್ನ, ಸ್ವಾರ್ಥಗಳನ್ನ ಬಿಟ್ಟು ದೇವರ ಮುಂದೆ ಸರಿಯಾಗಿ ಒಪ್ಪಿಸಿಕೊಟ್ಟು ಆತನ ಉದ್ದೇಶವನ್ನ ನೆರವೇರಿಸುವುದಕ್ಕಾಗಿ ಸರಿಯಾದ ಸಮರ್ಪಣೆಗೆ ಬರುವುದಾದರೆ ಜೀವಿತವು ದೇವರ ಕರುಣೆಯನ್ನು, ದೇವರ ಆಶೀರ್ವಾದಗಳನ್ನು ಹೊಂದುತ್ತದೆ. ಆ ರೀತಿಯಾಗಿ ನಮ್ಮ ಜೀವಿತದಲ್ಲಿ ತನ್ನ ಉದ್ದೇಶಗಳನ್ನ ಸರಿಯಾಗಿ ನೆರವೇರಿಸುವುದಕ್ಕೆ ಬಯಸುವಂತ, ಆಗ್ರಹಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನಗೆ ವಿರೋಧವಂತ ಕಾರ್ಯಗಳಲ್ಲಿ ಒಳಗಾಗಿ ಪಾಪ ಮಾಡುವಂತ ಸಂಗತಿಗಳು ಇರುವುದಾದರೆ ನಮ್ಮನ್ನ ಕ್ಷಮಿಸಿ ಅಪ್ಪ, ಅವುಗಳನ್ನ ಜಯಿಸುವುದಕ್ಕೆ ಬಲವನ್ನ ಕೊಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅದೇ ಸಮಯದಲ್ಲಿ ನಿನ್ನ ಮಾತುಗಳೇ ನಿನ್ನ ಅಪ್ಪಣೆ ಎಂಬುದಾಗಿ ಹೇಳಿಕೊಂಡು ಇಲ್ಲ ಸಲ್ಲದ ಕಾರ್ಯಗಳನ್ನ ಮಾಡಿಕೊಂಡು ಅಪ್ಪ ಸೌಲನ ಹಾಗೆ ನಿನ್ನ ದುಃಖಪಡಿಸುತ್ತಾ ಇರುವುದಾದರೆ ಅಂತ ಜೀವಿತಗಳು ಬದಲಾಗಲೇಬೇಕೆಂಬುದಾಗಿ ನೀನಿಂದು ಮಾತನಾಡಿರುವುದನ್ನಪ್ಪ ಕಿವಿಗಳು ಕೇಳಲಿ. ಇದನ್ನ ಕೇಳಿಯೂ ಕೂಡ ಅಸಡ್ಡೆ ಮಾಡುತ್ತಿರುವಂತ ಜೀವಿತಗಳೊಟ್ಟಿಗೆ, ಹೃದಯಗಳೊಟ್ಟಿಗೆ ಅಪ್ಪ ನಿನ್ನ ಆತ್ಮನು ಕಾರ್ಯ ಮಾಡಲಿ, ಅವರನ್ನ ಪ್ರೇರೇಪಿಸಲಿ. ಇದನ್ನ ಅಸಡ್ಡೆ ಮಾಡದಂತೆ ಇದು ಜೀವಿತಕ್ಕೆ ಒಂದು ನಾಶನವನ್ನು ಬರಮಾಡುತ್ತದೆ ಎಂಬುದನ್ನ ಅವರಿಗೆ ತಿಳಿಸಿ ಹೇಳಿ ಅಪ್ಪ, ಬದಲಾಗುವಂತ ಹೃದಯವನ್ನು ಉಂಟು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಇದನ್ನ ತಿರಸ್ಕರಿಸುವಂತವರ ಹಿಂದೆ ನಾಶನವೂ ಇದೆ, ನುಂಗಿ ಬಿಡುತ್ತದೆ ಎಂಬುದನ್ನ ಗ್ರಹಿಸಿಕೊಳ್ಳಲಿ ಕರ್ತನೆ. ಜೀವಿತವು ನಷ್ಟವಾಗದಂತೆ, ಶಾಪವನ್ನು ಬರಮಾಡಿಕೊಳ್ಳದಂತೆ ಜೀವಿತಗಳ ಹಿಂದೆ ಬದಲಾವಣೆಯನ್ನ ಕಾಣಲಿ. ಯೇಸುವಿನ ನಾಮದಲ್ಲಿ ಬಿಡುಗಡೆಯನ್ನ ಕಟ್ಟಲೆ ಕೊಡ್ತಾ ಇದನ್ನೇ. ಆ ರೀತಿಯಾಗಿ ವಂಚಿಸುವಂತ ಸೈತಾನನೇ, ಕಪಟತನವನ್ನು ಹುಟ್ಟಿಸುವಂತ ಕಾರ್ಯಗಳನ್ನ ತೆಗೆದುಕೊಂಡು ತೊಲಗಿ ಹೋಗೆಂದು ಅಪ್ಪಣೆ ಕೊಡುತ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ನೀಗಲಿ ಅಂತಹ ಕಾರ್ಯಗಳು. ನಿನ್ನ ಆಜ್ಞೆಗಳಿಗೆ ಅಪ್ಪ ವಿಧೇಯರಾಗಿ ನಿನ್ನ ಅಪ್ಪಣೆಯನ್ನ ಪೂರ್ಣವಾಗಿ ನೀನು ಬಯಸುವ ಹಾಗೆ, ನೀನು ಆಗ್ರಹಿಸುವ ಹಾಗೆ ನೆರವೇರಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ಕೃಪೆಯನ್ನು ಅನುಗ್ರಹಿಸು. ಆರೋಗ್ಯವನ್ನು, ಬಲವನ್ನು, ಗರ್ಭಫಲವನ್ನು, ಸಕಲ ಸಂಪೂರ್ಣತೆ, ಶ್ರೇಷ್ಠತೆಗಳನ್ನು ಅಪ್ಪ ಜೀವಿತಗಳಿಗೆ ದಯಪಾಲಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ರೆ ನೀನು ಅರ್ಥವಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.